Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ, ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ 8. ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ 8. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಾಕ್ಯದ ಕಡೆಗೆ ಹೋಗೋಣ. ಮತ್ತಾಯ 27:46 ಮತ್ತು 50ನೇ ವಾಕ್ಯ. ಮತ್ತಾಯ 27:46 ಮತ್ತು 50ನೇ ವಾಕ್ಯ. 46ನೇ ವಾಕ್ಯ ನೋಡ್ಕೊಳ್ಳೋಣ. ಸುಮಾರು 3 ಗಂಟೆಗೆ ಯೇಸು ಏಲಿ ಏಲಿ ಲಮಾ ಸಬಕ್ತಾನಿ ಅಂದರೆ ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದಿ ಎಂದು ಮಹಾಧ್ವನಿಯಿಂದ ಕೂಗಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರನ್ನ ಯೇಸುವನ್ನು ಶಿಲುಬೆಗೆ ಏರಿಸಿದ ಮೇಲೆ ಪ್ರಾಣ ಬಿಡುವ ಸಮಯದಲ್ಲಿ ಅವರು ಏನ್ ಮಾಡ್ತಾರೆ? ದೇವರೇ ನನ್ನನ್ನು ಯಾಕೆಪ್ಪ ನೀನು ಕೈ ಬಿಟ್ಟಿದ್ದಿ ಎಂದು ಶಿಲುಬೆಯ ಮೇಲೆ ಮಹಾ ಅಂದ್ರೆ ದೊಡ್ಡ ಧ್ವನಿಯಿಂದ ಕೂಗಿದರು. ಇದು ಏನಪ್ಪ ಅಂದ್ರೆ, ಯಾರು ಪರಲೋಕಕ್ಕೆ ಹೋಗ್ತಾರೋ, ಯಾರನ್ನು ತಂದೆಯಾದ ದೇವರು ಸ್ವೀಕಾರ ಮಾಡ್ತಾರೋ ಅವರು ಈ ಭೂಲೋಕದಲ್ಲಿ ಪರಿಶುದ್ಧರಾಗಿ ಸಾಯುವುದಕ್ಕಿಂತ ಮೊದಲು ತಂದೆಯೇ, ದೇವರೇ, ಪರಮಾತ್ಮನೇ, ಭಗವಂತನೇ ಅಥವಾ ಯೆಹೋವನೇ ಅಥವಾ ಯೇಸುವೇ ಅಂತ ಹೇಳಿಬಿಟ್ಟು ದೇವರನ್ನು ಕರೆದೇ ಪ್ರಾಣ ಬಿಡ್ತಾರಂತೆ. ಇದು ನಮಗೆ ಬೈಬಲ್ ಮತ್ತು ಭಗವದ್ಗೀತೆ ಬಹಳ ಚೆನ್ನಾಗಿ ಸ್ಪಷ್ಟವಾಗಿ ತಿಳಿಸ್ತದೆ. ಭಗವದ್ಗೀತೆಯಲ್ಲಿ ಕೂಡ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಕೊನೆಯ ಸಮಯದಲ್ಲಿ ನನ್ನ ಹೆಸರನ್ನು ಯಾರು ಧ್ಯಾನ ಮಾಡ್ತಾರೋ ಅವರು ನನ್ನನ್ನೇ ಸೇರುವರು ಎಂಬುದಾಗಿ. ಇದು ಸ್ವತಃ ನಾನೇ ಓದಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನೊಂದು ಬ್ರಾಹ್ಮಣರು ಕೂಡ ಕೇರಳದಲ್ಲಿ ನನಗೆ ತಿಳಿಸಿಕೊಟ್ಟಿದ್ದಾರೆ, ತೋರಿಸಿಕೊಟ್ಟಿದ್ದಾರೆ ಭಗವದ್ಗೀತೆಯಲ್ಲಿ. ಹಾಗೆ ಇವತ್ತು ನಾನು ಕೂಡ ಭಗವದ್ಗೀತೆ ಇಟ್ಟುಕೊಂಡು ಮತ್ತು ಸ್ಟಡಿ ಮಾಡೋವನೇ ಆಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಕೊನೆಯ ಸಮಯದಲ್ಲಿ ಏನಿಲ್ಲ ಇದ್ರೂ ಅವರಿಗೆ ಬಾಯಿ ಬಿಟ್ಟು ಜೋರಾಗಿ ಕಿರ್ಚಾಡಕ್ಕಾಗದಿದ್ರು, ಮಾತಾಡಕ್ಕಾಗದಿದ್ರು, ಮೆಲ್ಲೆ ಆದರೂ ಮನಸ್ಸೊಳಗೆ ಆದರೂ ದೇವರೇ, ಭಗವಂತನೇ, ಪರಮಾತ್ಮನೇ, ಸರ್ವೇಶ್ವರನೇ, ಪರಮೇಶ್ವರನೇ, ಶ್ರೀಮನ್ನಾರಾಯಣನೇ, ಸಾಕ್ಷಾತ್ ಪರಬ್ರಹ್ಮನೇ ಅಂತ ಹೇಳಿ ಯೇಸುವೆ ಅಥವಾ ಯೆಹೋವನೇ ಅಂತ ಯಾರು ಯೋಚನೆ ಮಾಡಿ ಪ್ರಾಣ ಬಿಡ್ತಾರೋ ಅವರು ಮಾತ್ರ ಪರಲೋಕ ಹೋಗ್ತಾರೆ ಅಂತ ನಮಗೆ ಅದರಲ್ಲಿ ಸ್ಪಷ್ಟವಾಗಿ ಭಗವದ್ಗೀತೆ, ಬೈಬಲ್ ಎಲ್ಲ ನಮಗೆ ತಿಳಿಸಲ್ಪಡ್ತದೆ. ಹಾಗೆ ನೋಡಿ, ಯೇಸ್ವಾಮಿ ಏನ್ ಮಾಡಿದ್ರು ಇಲ್ಲಿ? ಏಲಿ ಏಲಿ ಲಮ ಸಬಕ್ತಾನೆ ಅಂದರೆ ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದೆಂದು ಮಹಾಧ್ವನಿಯಿಂದ ಕೂಗಿದರು. ಹಾಗೆ 50ನೇ ವಚನ ನೋಡುವಾಗ, ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣ ಬಿಟ್ಟನು. ನೋಡಿದ್ದು ಮಹಾಧ್ವನಿ, ದೊಡ್ಡ ಧ್ವನಿಯಿಂದ ಕೇಳಿ ಏನ್ ಮಾಡಿದ್ರು ಸ್ವಾಮಿ? ಪ್ರಾಣವನ್ನ ಬಿಟ್ಟರು. ಹಾಗೆ ಇವತ್ತು ಪರಲೋಕಕ್ಕೆ ಹೋಗುವವರಿಗೂ ಕೂಡ ಇದೊಂದು ನಿದರ್ಶನ. ಅವ್ರು ಎಂಥ ಕಾಯಿಲೆ ಬಿದ್ದರೂ ಕೂಡ ದೇವರೇ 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 ಅಂತ ಹೇಳಿದರೆ ಈಗ ಹೇಳಿದಂಥ ಅಷ್ಟು ಹೆಸರಲ್ಲಿ ಯಾವುದಾದ್ರೂ ಹೆಸರನ್ನು ಎತ್ತಿ ದೇವರೇ ನನ್ನ ತಗೊಂಡೋಗು, ನನ್ನ ತಗೊಂಡೋಗು, ನನ್ನ ತಗೊಂಡೋಗು ಅಂತ ಈ ರೀತಿ ಮಾತಾಡ್ತಾ ಇರ್ತಾರೆ. ದೇವರ ನಾಮಕ್ಕೆ ಅದು ಪರಿಶುದ್ಧರಾದವರಿಗೆ ಮಾತ್ರ ಸಾಧ್ಯ. ಆದರೂ ಎಲ್ಲರೂ ಆ ಮಾತನ್ನು ಹೇಳ್ತಾರೆ, ಆದರೆ ಅವರ ಮುಂದಿನ ನಡೆ ನುಡಿ ಹೇಗಿತ್ತು ಅಂತ ಕೂಡ ಪರೀಕ್ಷೆ ಮಾಡಿ ನಾಳೆ ನಾವು ತಿಳಿದುಕೊಳ್ಳಬೇಕಾಗಿದೆ. ಅದೇ ರೀತಿ ಮಾರ್ಕ 15:34, 3 ಗಂಟೆಗೆ ಯೇಸು ಎಲೋಹಿ ಎಲೋಹಿ ಲಮಾ ಸಬಕ್ತಾನ್ ಎಂದರೆ ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದಿ ಎಂದು ಮಹಾಧ್ವನಿಯಿಂದ ಕೂಗಿದನು. ನೋಡಿ, ಇಲ್ಲಿ ಮಾರ್ಕನು ಕೂಡ ಅದನ್ನೇ ಬರೆದಿದ್ದಾನೆ, ಇದೇ ರೀತಿ ಆಯಿತು ಅಂತ. ಅದರಲ್ಲಿ 37ನೇ ವಚನವನ್ನು ನೋಡಿಕೊಳ್ಳೋಣ. ಆದರೆ ಯೇಸು ಮಹಾಧ್ವನಿಯಿಂದ ಗೈದು ಪ್ರಾಣ ಬಿಟ್ಟನು. ನೋಡಿ, ಮಾರ್ಕನು ಕೂಡ ಅದನ್ನೇ ಬರೆದ. ಇದೇ ರೀತಿ ಇವತ್ತು ಪರಲೋಕಕ್ಕೆ ಹೋಗುವರ ಬಹಳ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಿದ್ರು, ದೇವರ ವಿಷಯದಲ್ಲಿ ನಡೆದು ಯಾರು ಈ ರೀತಿ ಈಗಾಗಲೇ ಹೇಳಿದ ಹಾಗೆ ದೇವರ ಹೆಸರನ್ನು ಹೇಳಿ ಪ್ರಾಣ ಬಿಡ್ತಾರೋ ಅಥವಾ ಮೆಲ್ಲ ಧ್ಯಾನಿಸ್ತಾ ಇರ್ತಾರೋ ಇಂಥವ್ರು ಮಾತ್ರ ಪರಲೋಕ ಹೋಗ್ಲಿಕ್ಕೆ ಸಾಧ್ಯ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಯಾರು ಹೋಗ್ತಾರೋ ಖಂಡಿತವಾಗಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಮಯದಲ್ಲಿ ಅವರ ಬಾಯಲ್ಲಿ ದೇವರ ಹೆಸರು ಬರುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಲೂಕ 23:46. ಲೂಕ 23:46. ಆಮೇಲೆ ಯೇಸು, ತಂದೆಯೇ ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಇದನ್ನು ಹೇಳಿದ ಮೇಲೆ ಪ್ರಾಣ ಬಿಟ್ಟನು. ನೋಡಿ, ತಂದೆಯೇ ನನ್ನ ಪ್ರಾಣವನ್ನು ನಿಮ್ಮ ಹಸ್ತಕ್ಕೆ ನಿಮಗೆ ಒಪ್ಪಿಸಿಕೊಡ್ತಾ ಇದ್ದೀನಿ ಅಂತ ಹೇಳಿ ಪ್ರಾಣ ಬಿಟ್ಟರು. ಹಾಗೆ ಇವತ್ತು ಅನೇಕರು ಕೂಡ ಇದರಲ್ಲಿ ಈ ವಚನದ ಪ್ರಕಾರ ನಾನು ಒಬ್ಬರನ್ನ ಮಾತ್ರ ನೋಡಿದ್ದೇನೆ. ನಮ್ಮ ಊರಲ್ಲಿ ಒಂದು ಮನುಷ್ಯ ಇದ್ದ. ನಾವೆಲ್ಲರೂ ದೀಕ್ಷಾಸ್ಥಾನ ಪಡೆದು ದೇವರ ಬಳಿಗೆ ಬಂದಾಗ ನಮ್ಮ ಜೊತೆಲಿ ಚೆನ್ನಾಗಿದ್ದು ಇನ್ನೊಂದು ಕುಟುಂಬದವರು ನಾವೆಲ್ಲ ದೀಕ್ಷಾಸ್ಥಾನ ಪಡ್ಕೊಂಡಿದ್ದೆವು, ಬಹಳ ಕಿರುಕುಳವನ್ನ ಕೊಟ್ಟ. ನಮ್ಮ ಎರಡು ಕುಟುಂಬವನ್ನು ಮಹಾ ಒಂದು ಕಷ್ಟ ಸಂಕಟ ದುಃಖಗಳಿಂದ ಲೋಕದ ವಿಷಯದಿಂದ ಸೈತಾನ ಕಾರ್ಯದಿಂದ ಬಿಡಿಸಿ ದೇವರು ಮೇಲೆ ಎತ್ತಿದರು. ಆ ಮನುಷ್ಯ ಏನ್ ಮಾಡ್ದ, ಬೇರೆಯವರೊಂದಿಗೆ ಸೇರಿ ಒಳಗಿಂದೊಳಗೆ ಬೈಯೋದು ಮಾಡೋದು ಏನೆಲ್ಲ ಪ್ರಾರಂಭ ಮಾಡಿದ, ನಮ್ಮ ಜೊತೆಲಿ ಇದ್ದ. ಆಮೇಲೆ ಇದ್ದಕ್ಕಿದ್ದಾಗೆ ಕೋವಿ ಅಂದ್ರೆ ಗನ್ನು ತಕೊಂಡು ಪ್ರಾಣಿಗಳ ಬೇಟೆಗಾಗಿ ಹೋಗಿ ರಾತ್ರಿ ಒಂದು ಮರದ ಮೇಲೆ, ಅಲ್ಲ ಹಗಲು ಟೈಮು ಹೌದು, ಮರದ ಮೇಲೆ ಕೂತಿದ್ದ. ಅಲ್ಲಿಂದ ಕೆಳಗೆ ಒಂದು ಕಲ್ಲಿನ ಮೇಲೆ ಬಿದ್ದ. ಅಲ್ಲಿ ಸೊಂಟ ಏನಾಯಿತು, ಬಹಳ ಮೂಳೆ ಮುರಿದು ಹೋಯಿತು.
ಆಮೇಲೆ ಇದು ಗೊತ್ತಾಗಿ ಆಮೇಲೆ ತಗೊಂಡೋಗಿ ಆಸ್ಪತ್ರೆಗೆ ಹಾಕಿದರು ಮಂಗಳೂರಿಗೆ. ಆಸ್ಪತ್ರೆಯಲ್ಲಿ ಕೂಡ ಆಗ ನಾನು ಮಂಗಳೂರಿನಲ್ಲಿ ಇದ್ದೆ. ಅಲ್ಲಿ ಹೋಗಿ ಕೂಡ ನಾನು ನೋಡಿದೆ. ಒಂದು ಮಾತು ಆಗ ನನ್ನ ಬಾಯಲ್ಲಿ ಬಂತು, ದೇವರು ನಿನ್ನನ್ನು ಆಶೀರ್ವದಿಸ್ತಾರೆ, ದಯವಿಟ್ಟು ನೀನು ಬೇಜಾರು ಮಾಡಬೇಡ ಅಂತೇಳಿ ಅವನ ಹೆಂಡತಿ ಇದ್ಲು, ಇಬ್ಬರಿಗೂ ಹೇಳಿದೆ. ಆಮೇಲೆ ಒಂದು ದಿವಸ ಏನಾಯಿತು, ನಾನು ಹಾಗೆ ಅವನ ತಗೊಂಡು ಬಂದು ಮನೆಗೆ ಹಾಕಿದ್ರು. ಆಮೇಲೆ ಏನು ಮಾಡಿದಾಗ ಕಡೆಗೆ ಮಲಗಿದಲ್ಲಿ 1 2 ತೀರಾ ಆಗಿ ಆಗಿ ಆ ಕಡೆ ಈ ಕಡೆ ಸೊಂಟ ಮುರಿದು ಹೋಗಿದ್ದು, ಏನು ಮಾಡೋಕ್ಕಾಗೋದಿಲ್ಲ, ಮಲಗಿದಲ್ಲಿ ಇರಬೇಕು, ಎತ್ತಿ ಆ ಕಡೆ ಈ ಕಡೆ ಮಲಗಿಸಕ್ಕೂ ಆಗೋದಿಲ್ಲ, ಚರ್ಮ ಮಾಂಸ ತೀರಾ ಕೊಳಿತು ಹೋಯಿತು. ನನ್ನ ಸಹೋದರ ಸಹೋದರಿಯರೇ, ಕೊಡೆಗೆ ಎಲ್ಲ ಕೊಳಿತು ಹೋಗಿ ಹೋಗಿ ಬರೀ ಬೆನ್ನು ಮೂಳೆ ಮಾತ್ರ ಕಾಣ್ತಾ ಇತ್ತು. ಕಡೆಗೆ ಪ್ರಾಣ ಅಂದರೆ ಅವನು ದೀಕ್ಷಾಸ್ನಾನ ಪಡೆದಿಲ್ಲ, ಏನಿಲ್ಲ, ಹೀಯಾಳಿಸಿದ್ದು ಮಾತ್ರ. ನಮಗೆಲ್ಲ ಬಹಳ ಹಿಂಸೆ ಕೊಟ್ಟಿದ್ದಾನೆ ಮಾತಿನ ಮೂಲಕ, ಏನೇನೋ ಮಾಡಕ್ಕೆ ಇದ್ದವರು. ಕಡೆಗೆ ಪ್ರಾಣ ಹೋಗುವ ಸಮಯದಲ್ಲಿ 3 ಸಲ ಹಲ್ಲೆಲೂಯ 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 ಅಂತೇಳಿ 2 ಕೈಗಳನ್ನು ಮಲಗಿದಲ್ಲಿ ಮೇಲಕ್ಕೆತ್ತಿ ಪ್ರಾಣ ಬಿಟ್ಟಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರು ಏನ್ ಮಾಡಿದ್ರು, ಶಿಲುಬೆ ಮೇಲೆ ತೂಗು ಹಾಕಲ್ಪಟ್ಟ ಒಂದು ಕಳ್ಳನ ವಿಚಾರದ ಹಾಗೆ ಏನ್ ಮಾಡಿದ, ಕೊನೆಯ ಸಮಯದಲ್ಲಿ ಅವನ ಆತ್ಮಕ್ಕೆ, ಅವನ ಪರಲೋಕಕ್ಕೆ ಅವನ ಆತ್ಮ ಸೆಲೆಕ್ಟ್ ಆಯಿತು. ಅಲ್ಲಿ ಪ್ರವೇಶವಾಗುವ ಸಂದರ್ಭ, ಕೊನೆಯ ಸಂದರ್ಭದಿಂದ ಅವಕಾಶವನ್ನು ಕೊಟ್ಟರು. ಅದಕ್ಕೆ ಮೊದಲು ಬೇಕಾದಷ್ಟು ಶಿಕ್ಷೆಯನ್ನು ಅನುಭವಿಸಿದ. ಇದು ನಾನು ಕಣ್ಣಾರೆ ಕಂಡಿದ್ದು, ನಮಗೆಲ್ಲ ಹಿಂಸೆ ಕೊಟ್ಟಿದ್ದೆ. ಅದೇ ರೀತಿ ಆಗ ಈ ವಾಕ್ಯವನ್ನು ನೋಡುವಾಗ ನನಗೆ ಅದು ಯೋಚನೆ ಬರ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಿಜವಾದ ಪಶ್ಚಾತ್ತಾಪ ಕೊನೆಯ ಸಮಯದಲ್ಲಿ ಕೂಡ ಯಾರು ಪಶ್ಚಾತ್ತಾಪ ಪಟ್ಟು ದೇವರನ್ನು ಕರೀತಾರೋ, ದೇವರೊಂದು ಶಬ್ದವನ್ನು ಎತ್ತುತ್ತಾರೋ, ಆಗ ಈಗಾಗಲೇ ಹಿಂದೆ ಹೇಳಿದ ಹಾಗೆ ಖಂಡಿತವಾಗಿ ಪರಲೋಕಕ್ಕೆ ಹೋಗುವವರಿಗೆ ಇದೊಂದು ನಿದರ್ಶನವಾಗಿದೆ, ಈ ಒಂದು ಗುರುತಾಗಿದೆ. ಹಾಗೆ ಇವತ್ತು ಬೇಕಾದಷ್ಟು ಅನಾಚಾರಗಳನ್ನ ಮಾಡಿ ದೇವರೇ ದೇವರೇ ನನ್ನ ತಗೊಂಡೋಗು ತಗೊಂಡೋಗು ಬಿಡ್ತೀಯ ಅಂತ ಹೇಳ್ತಾರೆ. ಆದರೆ ಅವರ ಹಿಂದಿನ ಜೀವಿತವನ್ನ ನಾವು ಪರೀಕ್ಷೆ ಮಾಡಿರಬೇಕು, ನೋಡಿರಬೇಕು. ಖಂಡಿತವಾಗಿ ಇವರು ಪರಿಶುದ್ಧರಾಗಿ ಈ ರೀತಿ ಆಗಿದ್ದಾರಾ ಅಥವಾ ನಾನಾ ರೀತಿ ಮಾಡಿದ ತಪ್ಪುಗಳಿಂದ ಈ ರೀತಿ ಆಗಿದ್ದಾರೋ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ 3 ಪುಸ್ತಕದಲ್ಲಿ ಯೇಸುವಿನ ಮರಣದ ಬಗ್ಗೆ ಇದು ನಮಗೆ ಒಂದು ನಿದರ್ಶನವಾಗಿದೆ. ದೇವರು ಆರಿಸಿಕೊಂಡವರು ಈ ರೀತಿಯಲ್ಲಿ ಇರುತ್ತಾರೆ, ಪರಲೋಕಕ್ಕೆ ಹೋಗುವವರು ಈ ರೀತಿಯಲ್ಲಿ ಮಾತನಾಡುತ್ತಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಹೋಗೋಣ. ಅಪೊಸ್ತಲರ ಕೃತ್ಯ 6ನೇ ಅಧ್ಯಾಯ 15ನೇ ವಚನ. ಹಿರೀ ಸಭೆಯಲ್ಲಿ ಕೂತಿದ್ದವರೆಲ್ಲರೂ ಅವನನ್ನು ದೃಷ್ಟಿಸಿ ನೋಡಿ ಅವನ ಮುಖವು ದೇವದೂತನ ಮುಖದಂತೆ ಇರುವುದನ್ನು ಕಂಡರು. ಯಾರು? ಒಬ್ಬ ದೇವರ ಸಾಕ್ಷಿಯಾಗಿದ್ದ ಸ್ತೆಫನ. ಆಗ ಪೌಲನು ದೇವರ ಸಾಕ್ಷಿಯಾಗಿ ಆಗಿರಲಿಲ್ಲ, ಸೌಲ ಎಂದವನ ಹೆಸರಿತ್ತು. ಬಹಳ ಹಿಂಸೆ ಕೊಟ್ಟು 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 ದೇವರ ಪರವಾಗಿ ಸಾಕ್ಷಿ ನುಡಿಯುವಾಗ, ವಚನಗಳನ್ನ ಸಾರ್ತಾ ಇರುವಾಗ ಅವನನ್ನು ಹಿಡ್ಕೊಂಡು ಹೊಡೆದ್ರು ಬಡಿದ್ರು, ಏನು ಇದು ಮಾಡಿದ್ರು, ಏನೇ ಆದರೂ ದೇವರನ್ನು ಬಿಟ್ಟು ಕೊಡ್ಲಿಲ್ಲ.
ಆಗ ಬಾಕಿದವರೆಲ್ಲರೂ ಹಿರಿಯರು ಕೂಡ ಇದ್ರು. ಇವನ ಮುಖ ಏನಾಗ್ತಿತ್ತು ಆ ಸಮಯದಲ್ಲಿ? ಮೊದಲಿಗಿಂತಲೂ ಬಹಳ ಪ್ರಕಾಶಮಾನವಾಗಿತ್ತು. ಅಂದರೆ ದೇವರ ಆತ್ಮ ಅವರಲ್ಲಿತ್ತು. ಯಾರಲ್ಲಿ? ಈ ಸ್ಟೇಫನ ಎಂಬ ಮನುಷ್ಯನಲ್ಲಿ ಇದು ಇತ್ತು. ಆಮೇಲೆ ಅದೇ ಅಪೊಸ್ತಲರ ಕೃತ್ಯ 7:51ರಿಂದ 8ನೇ ಅಧ್ಯಾಯ 1ನೇ ವಚನದವರೆಗೆ ನೋಡುವಾಗ ಅವನನ್ನು ಹೊಡೆದ್ರು ಹೊಡೆದ್ರು ಹೊಡೆದ್ರು, ಕಡೆಗೆ ಏನ್ ಮಾಡಿದ್ರು? ಕಲ್ಲೆಸೆತಾ ಇದ್ರು. ಅವನನ್ನು ಕೊಲ್ಲಲೇಬೇಕೆಂಬುದಾಗಿ. ಆಗ ಈ ಪೌಲನ ಅಧಿಕಾರವಿತ್ತು ಅಲ್ಲಿ, ಎಲ್ಲಿ? ಜೆರುಸಲೇಮಿನಲ್ಲಿ. ಹಾಗೆ ಇದರಲ್ಲಿ 7:60 ಮತ್ತು 8:1 ಓದಿಕೊಳ್ಳೋಣ. ಕರ್ತನ ಹೆಸರನ್ನು ಹೇಳಿ, ಯೇಸ್ವಾಮಿಯೇ ನನ್ನ ಆತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಣಕಾಲೂರಿ, ಕರ್ತನೇ ಈ ಪಾಪವನ್ನು ಅವರ ಮೇಲೆ ಹೊರಿಸಬೇಡವೆಂದು ಮಹಾಶಬ್ದದಿಂದ ಕೂಗಿದನು. ಇದನ್ನು ಹೇಳಿ ನಿದ್ರೆ ಹೋದನು. ಸೌಲನು ಅವನ ಕೊಲೆಗೆ ಸಮ್ಮತಿಸುವನಾಗಿದ್ದನು. ನೋಡಿ, ಕಲ್ಲಿನಿಂದ ಹೊಡಿತಾ ಇದ್ದಾರೆ ಅವನನ್ನು ಕೊಲ್ಲಕ್ಕೆ. ಇದು 7:51ರಿಂದ ನಾವು ಓದುವಾಗ 8:1ರವರೆಗೆ ಓದುವಾಗ ಅಲ್ಲಿ ನಾವು ಬಹಳಷ್ಟು ವಿಷಯಗಳನ್ನ ನೋಡಬಹುದು. ಕಲ್ಲು ಹೊಡಿತಾ ಇದ್ದಾಗಲೂ ಏನ್ ಮಾಡ್ದ? ಮೊಣಕಾಲು ಹಾಕಿದ. ಯಾರು? ಸ್ಟೇಫನ. ಯೇಸ್ವಾಮಿಯೇ ನನ್ನ ಆತ್ಮವನ್ನು ಸೇರಿಸಿಕೋ ಕರ್ತ ಎಂದು ಪ್ರಾರ್ಥಿಸಿ ಕಾಲೂರಿ ಈ ಪಾಪವನ್ನು ಇವರ ಮೇಲೆ ಹೊರಿಸಬೇಡ. ಬೈದಿಲ್ಲ, ಮಾಡಿಲ್ಲ, ಶಾಪ ಹಾಕ್ಲಿಲ್ಲ, ಏನಿಲ್ಲ. ಆ ಕಲ್ಲು ಪೆಟ್ಟಿನ ಮಧ್ಯದಲ್ಲಿ ಕೂಡ ಮೊಣಕಾಲೂರಿ ನನ್ನ ಆತ್ಮವನ್ನು ಸೇರಿಸಿಕೊಪ್ಪ, ಈ ಪಾಪ ಇವರ ಮೇಲೆ ಬೇಡ ಎಂಬುದಾಗಿ ಪ್ರಾಣ ಬಿಟ್ಟ ಕೂಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿಜವಾಗಿ ದೇವರಿಂದ ಆಯ್ಕೆ ಹೊಂದಿದವ್ರದ್ದು ಇದೇ ಪರಿಸ್ಥಿತಿ. ಯಾಕೋಬ, ಪೇತ್ರ, ಯೋಹಾನ ಇವರೆಲ್ಲರೂ, ಪೌಲನಿಗೆಲ್ಲ ಏನಾಗಿದೆ? ಇದೇ ಪರಿಸ್ಥಿತಿ ಬಂದು ಹೋಗಿದೆ. ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ಏನಾಯಿತು? ಅವರು ಹಿಂಜರಿಯಲಿಲ್ಲ. ಇವರು ಎಲ್ಲ ಶಿಲುಬೆಯ ಮರಣ ಆಗಿ ಹೋಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಹಾಗೆ ಯೇಸು ಸ್ವಾಮಿ ಕೂಡ ಏನು ಒಂದು ಶಿಲುಬೆ ಮೇಲೆ ತೂಗಾಡಿಕೊಂಡು 7 ಮಾತುಗಳಲ್ಲಿ ಒಂದು ಮಾತನ್ನು ಮತ್ತು ಹೇಳಿದ್ದಾರೆ. ತಂದೆ, ಇವರು ಏನ್ ಮಾಡ್ತಾ ಇದ್ದಾರೆ ಎಂದು ಇವ್ರು ಗೊತ್ತಿಲ್ಲ, ಇವರನ್ನು ಕ್ಷಮಿಸು ಎಂಬುದಾಗಿ ಕೂಡ ಹೇಳಿದ್ದಾರೆ ಯೇಸು ಸ್ವಾಮಿ. ಹಾಗೆ ಇವತ್ತು ದೇವರಿಂದ ಆದುಕೊಂಡ ನಾವಾದರೆ, ನಮ್ಮನ್ನು ಆರಿಸಿಕೊಂಡಿರುವುದಾದರೆ, ನಮ್ಮ ಮನಸ್ಸಿಗೆ ದೃಢವಾಗಿರುವುದಾದರೆ, ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಪ್ರಾಣ ಹೋಗುವುದಾದರೂ ಕೂಡ ನಾವು ಹಿಂಜರಿಯಬಾರದು. ಈ ರೀತಿ ದೇವರಿಂದ ಆಯ್ಕೆಯಾದ ಪರಲೋಕಕ್ಕೆ ಹೋಗುವುದು ಇದೊಂದು ಗುರುತಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ದೇವರಿಂದ ಆದುಕೊಂಡವರಿಗೆ ಈ ಲೋಕದಲ್ಲಿ ಜೀವಿಸುವಾಗ ಬಹಳ ಕಷ್ಟ ಸಂಕಟ ದುಃಖಗಳು ಬರುತ್ತವೆ ದೇವರಾದುಕೊಂಡವರಿಗೆ. ಮೀಕ 7ನೇ ಅಧ್ಯಾಯ 5-6ನೇ ವಾಕ್ಯದಲ್ಲಿ, ನಿನ್ನ ಆಪ್ತರನ್ನು ನಿನ್ನ ಒಡ ಹುಟ್ಟಿದವರನ್ನು ನಂಬಬೇಡ, ನಿನ್ನ ಎದೆಗೆ ಒರಗುವಳು. ಅಂದರೆ ಅಂತ ಒಂದು ಎಲ್ಲರಲ್ಲ, ಒಂದೊಂದು ಆಪ್ತರು, ಒಂದೊಂದು ಸಹೋದರರು, ಒಂದೊಂದು ಹೆಂಡತಿಯರು ಕೂಡ ನಿನಗೆ ವಿರುದ್ಧವಾಗಿ ಬರ್ತಾರೆ, ನಿನ್ನ ಮನೆಯವರೇ ನಿನಗೆ ಕಡುವೈರಿಗಳಾಗುವರು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಹಾಗೆ ಮತ್ತಾಯ 10ನೇ ಅಧ್ಯಾಯ 35ರಿಂದ 40ರವರೆಗೆ ನೋಡುವಾಗ ದೇವರು ಆದುಕೊಂಡವರಿಗೆ ಅವರ ಮನೆಯವರೇ ಒಬ್ಬರಿಗೊಬ್ಬರು ವೈರಿಗಳಾಗುವರು, ನಿನ್ನ ಮನೆಯವರೇ ಕಡುವೈರಿಗಳಾಗುವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದೇ ಮತ್ತಾಯ 10ನೇ ಅಧ್ಯಾಯದಲ್ಲಿ ಮಗನು ತಂದೆಯನ್ನು ಕೊಲ್ಲಕ್ಕೆ ಬರ್ತಾನೆ, ತಂದೆ ಮಗನನ್ನು ಕೂಡ ಕೊಲ್ಲಕ್ಕೆ ಬರಬಹುದು ಎಂಬುದಾಗಿ ಇದು ಬರೆಯಲ್ಪಟ್ಟಿದೆ. ಹಾಗೆ ಮತ್ತಾಯ 19ರಲ್ಲಿ ಕೂಡ ಇದೇ ವಿಷಯ ಬರೆಯಲ್ಪಟ್ಟಿದೆ. ಲೂಕ 12:14ರಲ್ಲಿ ಕೂಡ ಇದೇ ವಿಷಯ ಬರೆಯಲ್ಪಟ್ಟಿದೆ. ಇಂದಿನಿಂದ ಐವರಲ್ಲಿ ಮೂವರನ್ನು ಬೇರೆ, ಇಬ್ಬರನ್ನು ಬೇರೆ ಬೇರೆ ಮಾಡ್ತೀನಿ, ವಿಂಗಡಿಸಿಬಿಡ್ತೀನಿ ಎಂಬುದಾಗಿ ಯೇಸು ಸ್ವಾಮಿ ಲೂಕನ ಮೂಲಕ ಕೂಡ ಇದನ್ನೇ ಹೇಳಿದ್ದಾರೆ. ಹಾಗೆ ನನ್ನ ಸಹೋದರ ಸಹೋದರಿಯರೇ, 2 ತಿಮೋತಿ 3:12 ಕೂಡ ನಾವು ಇದನ್ನು ನೋಡುವಾಗ ದೇವರನ್ನು ಕ್ರಿಸ್ತ ಯೇಸುವಿನಲ್ಲಿ ಜೀವಿಸಲು ಮನಸ್ಸು ಮಾಡಿ ಸದ್ಭಕ್ತರಿಗೆ ಬಹಳ ಕಷ್ಟ ಇದೆ ಎಂಬುದಾಗಿ ಪೌಲನು ತಿಮೋತಿನಿಗೆ ಬರೆದ ಪತ್ರದಲ್ಲಿ ಕೂಡ ಹೇಳಿದ್ದಾರೆ. ಯೋಹಾನ 15ನೇ ಅಧ್ಯಾಯದಲ್ಲಿ ಕೂಡ ಯೇಸು ಸ್ವಾಮಿ, ನೀವು ನನ್ನವರಾದ್ದರಿಂದ ಈ ಭೂಲೋಕದಲ್ಲಿ ನಿಮಗೆ ಬಹಳ ಕಷ್ಟ ಸಂಕಟ ಉಂಟು, ಆದರೆ ಹೆದರಬೇಡಿ, ಧೈರ್ಯದಿಂದಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ, ನೀವು ಕೂಡ ಜಯಿಸಬಹುದು, ನೀವು ಈ ಲೋಕದವರಲ್ಲ, ನೀವು ಪರಲೋಕದವರೆಂಬುದಾಗಿ ಯೇಸು ಸ್ವಾಮಿ ಸ್ವತಃ ಹೇಳಿದ್ದಾರೆ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ದೇವರಿಂದ ಆಯ್ಕೆಯಾದವರು ಸತ್ಯವನ್ನು ನುಡಿಯುವಾಗ ಈ ರೀತಿ ಕಷ್ಟ ಸಂಕಟ ದುಃಖಗಳು ಬರಬಹುದು. ಯಾವುದಕ್ಕೂ ಹಿಂಜರಿಯದೆ ಖಂಡಿತವಾಗಿ ನಾವು ಪರಲೋಕವನ್ನೇ ಹಿಂಬಾಲಿಸಿ ಹೋಗಬೇಕಾಗಿದೆ. ಈಗ ನೋಡುವಾಗ ಕೆಲವೇ ಒಂದು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಈ ಒಂದು ಮಾರ್ಗದಲ್ಲಿ ನಡೀತಾ ಇದ್ದಾರೆ. ಈಗ ಇತ್ತೀಚೆಗೆ ಇದೇ ತಿಂಗಳ ಅಂದರೆ ಜನವರಿ ತಿಂಗಳಲ್ಲಿ ಒಂದು ಕಡೆ ಒಂದು ಕಾರ್ಯಕ್ರಮ ನಡೆಯಿತು. ಆವಾಗ ಒಂದು ಸಹೋದರಿ ಹೇಳಿದ್ರು, ನಾನು ಈ ರೀತಿ ಜೀವಿಸಬೇಕಾಗಿಂತ ಇದ್ದೇನೆ ಬ್ರದರ್, ನನಗೆ ಯಾವುದು ಬೇಡ, ಸಾಕಾಗಿ ಹೋಗಿದೆ ಲೋಕದ ಜೀವನ, ಯೇಸುವಿಗೆ ಸಾಕ್ಷಿಯಾಗಿ ನಾನು ಜೀವಿಸ್ತೇನೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಒಂದು ನಿದರ್ಶನವಾಗಿದೆ. ದೇವರಿಂದ ಆಯ್ಕೆಯಾದವರು ಪರಲೋಕಕ್ಕೆ ದೇವರು ಯಾರನ್ನು ನಡೆಸ್ತಾ ಇದ್ದಾರೋ ಅವರಿಗೆ ಈ ಗುಟ್ಟಾಗಿದೆ. ಯಾವುದೇ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ಯಾವುದರ ಮೇಲೆ ಆಸೆ ಇಡುವುದಿಲ್ಲ. ಆಗ ಈ ಆಸ್ತಿ ಪಾಸ್ತಿ ಇದೆಲ್ಲ ಮಕ್ಕಳಿಗೆ ಮಾಡಿಡೋದು ಬೇಡವಾ, ಜ್ಞಾನೋಕ್ತಿ ಗ್ರಂಥದಲ್ಲಿ ಮಾಡಿ ಇಡಬೇಕು ಅಂತ ಹೇಳ್ತಾ ಇದೆ. ಆದರೆ ಸರಿಯಾಗಿ ದುಡ್ದು ಯಾವುದೇ ಅನ್ಯಾಯ ಇಲ್ಲದೆ ಇನ್ನೊಬ್ಬರಿಗೆ ದಗ ಮೋಸ ಮಾಡದೆ 10 ಆಜ್ಞೆಗಳಿಗೆ ವಿಧೇಯರಾಗಿ ಅವರು ಜೀವಿಸ್ತಾರೆ. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಯಾವುದಕ್ಕೂ ಹಿಂದೆ ತಿರುಗಿ ಹೋಗೋದಿಲ್ಲ, ಮನಸ್ಸು ಹೋಗೋದಿಲ್ಲ, ಸ್ಟೈಲು ಮಾಡೋದಿಲ್ಲ. ಸಂಪೂರ್ಣವಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಪಶ್ಚಾತ್ತಾಪ ಪಟ್ಟು ಜೀವಿಸ್ತಾ ಇರ್ತಾರೆ. ಇವರನ್ನು ನೋಡಿ ಗುರುತು ಮಾಡಬೇಕು, ಇವರು ಪರಲೋಕಕ್ಕೆ ದೇವರು ಇವರನ್ನ ನಡೆಸ್ತಾ ಇದ್ದಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡೋಣ. ಇದು ನಾಳೆಗೂ ಮುಂದುವರಿಯುವುದು. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ.
ಇದನ್ನು ಕೇಳಿದಂತ ಕೇಳುತ್ತಿರುವವರು ಇದನ್ನು ಕೇಳಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರ ಮಕ್ಕಳಿಗೂ ತಿಳಿಸಿ ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಕರುಣೆ ಸದಾ ಅವರ ಮೇಲೆ ಇರಲಿ. ಶಾಂತಿ, ಸಮಾಧಾನ, ಆರೋಗ್ಯ ಎಲ್ಲವನ್ನ ಕೊಟ್ಟು ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಹಿಂಜರಿಯದೆ ದೇವರೇ ನಿಮ್ಮನ್ನೇ ಹಿಂಬಾಲಿಸಿ ಪರಲೋಕ ಸೇರುವಂತ ಒಂದು ಭಾಗ್ಯವನ್ನು ಅವರಿಗೂ ಅನುಗ್ರಹಿಸಿರಿ. ಅದು ನಿಮ್ಮನ್ನು ಬಿಟ್ಟು ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂಬುದಾಗಿ ಕೂಡ ನೀವು ಹೇಳಿದ್ದೀರಿ ಯೋಹಾನ 15ನೇ ಅಧ್ಯಾಯ 5ನೇ ವಚನದಲ್ಲಿ. ಹೌದು ಸ್ವಾಮಿ, ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾವುದು ಏನು ನಡೆಯೋದಿಲ್ಲ, ಪರಲೋಕ ಭಾಗ್ಯವು ದೊರಕುವುದಿಲ್ಲ. ಆದ್ದರಿಂದ ನಿಮ್ಮ ಮೇಲೆ ಸರಿಯಾಗಿ ದೃಢವಾದ ಮನಸ್ಸಿಟ್ಟು ಯಾರು ನಡೀತಾರೋ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ಕೇಳಿದಂತ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ನಿಮ್ಮ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಲಿ. ನೀವೆಲ್ಲರೂ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮಗೂ ಕೂಡ ನನ್ನ.